ಕನಕಪುರ ಖಾಸಗಿ ವ್ಯಕ್ತಿಯ ತೋಟದ ಮನೆಗೆ ಅತಿಕ್ರಮ ಪ್ರವೇಶ ಮಾಡಿ ತೋಟದ ಮನೆ ಮಾಲೀಕರಿಗೆ ಹಾಗೂ ಕೆಲಸಗಾರರಿಗೆ ಬೆದರಿಕೆ ಹಾಕಿರುವ ಘಟನೆ ತಾಲೂಕಿನ ಕೋಡಿಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಬಿಳಿದಾಳೆ ಗ್ರಾಮದ ನಡೆದಿದೆ. ಕನಕಪುರ ತಾಲೂಕು ಕೋಡಿಹಳ್ಳಿ ಹೋಬಳಿ ಬಿಳಿದಾಳೆ ಗ್ರಾಮದಲ್ಲಿ ಬೀನು ಮೋನ್ ಎಂಬ ವ್ಯಕ್ತಿ ಸುಮಾರು 2 ವರ್ಷಗಳ ಹಿಂದೆ ಸರ್ವೆ ನಂಬರ್ 74ರಲ್ಲಿ 3 ಎಕರೆ ಜಮೀನು ಅವರ ಅತ್ತೆ ರೇಣು ಬಾಸ್ಕೋ ಎಂಬುವರ ಹೆಸರಿನಲ್ಲಿ ಖರೀದಿಸಿದ್ದು, ಅವರ ಕುಟುಂಬವು ಕೃಷಿ ಕೆಲಸ ಮಾಡಿಕೊಂಡು ಅಲ್ಲಿಯೇ ವಾಸವಾಗಿದ್ದಾರೆ. ಏಪ್ರಿಲ್ 1ನೇ ತಾರೀಕು ಸಂಜೆ 6 ಗಂಟೆ ಸಮಯದಲ್ಲಿ ಇದೇ ಬಿಳಿದಾಳೆ ಗ್ರಾಮದ ಹಾಲಿ ಮೈಸೂರು ನಿವಾಸಿ ಯಶಸ್ ಗ್ರೂಪ್ ಮಾಲೀಕ ಬಿಜಿ ಸದಾಶಿವ ಹಾಗೂ ಬಿಳಿದಾಳೆ ಗ್ರಾಮದ ಬಸವರಾಜು ಹಾಗೂ ಅವರ ಜೊತೆ ಸುಮಾರು 10ರಿಂದ 20 ಜನರ ಗುಂಪು ಕಟ್ಟಿಕೊಂಡು ದೂರುದಾರ ಬೀನೋಮೋನ್ ಜಮೀನಿನ ಕಾಂಪೌಂಡ್ ದಾಟಿ ಅತಿಕ್ರಮ ಪ್ರವೇಶ ಮಾಡಿರುವುದಾಗಿ ಆರೋಪಿಸಲಾಗಿದೆ. ತೋಟದಲ್ಲಿ ಕೆಲಸ ಮಾಡುವ ಪಂಜಾಬ್ ಹಾಗೂ ಉತ್ತರ ಪ್ರದೇಶದ ಬನಾರಸ್ ಮೂಲದ ನೂರ್ ಸಿಸರ್, ರಿಂಕು, ರಿಂಕು ಪತ್ನಿ ಅಂಜು, ಬಿವ್ರಾ, ದೆಚನಿದೇವಿ, ಶಿವಂ ಎಂಬ ಕೂಲಿ ಕಾರ್ಮಿಕರು ಹಾಗೂ ಮಹಿಳೆಯರಿಗೆ ತನ್ನ ಪ್ಯಾಂಟ್ ಬಿಚ್ಚಿ ಅನುಚಿತ ಅಶ್ಲೀಲ ವರ್ತನೆ ಮಾಡಿ ಬೆದರಿಸಲಾಗಿದೆ ಎಂದು ಆರೋಪಿಸಿದ್ದಾರೆ. ಕಳೆದ 2 ವರ್ಷಗಳ ಹಿಂದೆ ಮೇಲ್ಕಂಡ ಆರೋಪಿ ಬಸವರಾಜು ಕುಡಿದು ಪಾನಮತ್ತನಾಗಿ ಹುಣಸನಹಳ್ಳಿಯಿಂದ ತನ್ನ ಗ್ರಾಮಕ್ಕೆ ಬರಬೇಕಾದರೆ ಎದುರುಗಡೆಯಿಂದ ಬರುತ್ತಿದ್ದ ದೂರುದಾರ ಬೀನುಮೋನ್ ಇಬ್ಬರ ಮೋಟಾರ್ ಬೈಕ್ ಟಿಕ್ಕಿ ಹೊಡೆದು ಇಬ್ಬರಿಗೂ ಗಂಭೀರ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದರು. ಮಾನವೀಯತೆಯ ದೃಷ್ಟಿಯಿಂದ ಪಾನಮತ್ತನಾಗಿದ್ದ ಬಾಸವರಾಜುಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿರುತ್ತಾರೆ. ಕಳೆದ 2 ವರ್ಷಗಳ ನಂತರ ಏಪ್ರಿಲ್ 1ನೇ ತಾರೀಕು ಹಳೆಯ ಅಪಘಾತ ಪ್ರಕರಣವನ್ನು ಮುಂದಿಟ್ಟುಕೊಂಡು ನನಗೆ 7.5 ಲಕ್ಷ ಹಣ ಕೊಡುವಂತೆ ಗ್ರಾಮದ ಕೆಲವು ವ್ಯಕ್ತಿಗಳ ಜೊತೆ ಮದ್ಯಪಾನ ಮಾಡಿ ನಮ್ಮ ತೋಟಕ್ಕೆ ಅತಿಕ್ರಮ ಪ್ರವೇಶ ಮಾಡಿ ಬೆದರಿಸಿರುವುದಾಗಿ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಮೈಸೂರಿನ ಯಶಸ್ ಗ್ರೂಪ್ ಮಾಲೀಕ ಬಿಜಿ ಸದಾಶಿವ ಎಂಬ ವ್ಯಕ್ತಿ ಹಣ ಬೇಕಾದರೆ ಸಾಲ ಕೊಡಿಸುವುದಾಗಿ ಹೇಳಿ ನಮ್ಮ ಜಮೀನನ್ನು ಕಸಿದುಕೊಳ್ಳುವ ದುರುದ್ದೇಶದಿಂದ ಶ್ರೀಕಂಠಯ್ಯನ ಮಗ ಶ್ರೀಧರ್ ಎಂಬುವರ ಹೆಸರಿನಲ್ಲಿ ಒತ್ತೆ ಇಡುವಂತೆ ಬಲವಂತವಾಗಿ ಒತ್ತಾಯಿಸಿದ್ದಾರೆ. ಬಿಜಿ ಸದಾಶಿವ ಎಂಬುವರ ಜಮೀನು ದೂರುದಾರರ ಜಮೀನಿನ ಪಕ್ಕದಲ್ಲೇ ಇದ್ದು, ನಮ್ಮ ಜಮೀನನ್ನು ಕಿತ್ತುಕೊಳ್ಳುವ ದುರುದ್ದೇಶದಿಂದ ನಾವು ಜಮೀನಿಗೆ ಓಡಾಡಲು ದಾರಿ ಬಿಡುವುದಿಲ್ಲ ಎಂದು ಬೆದರಿಕೆ ಹಾಕಿರುವುದಾಗಿ ದೂರಿನಲ್ಲಿ ತಿಳಿಸಿದ್ದಾರೆ. ಅತಿಕ್ರಮ ಪ್ರವೇಶ ಮಾಡಿ ಹಣ ನೀಡುವಂತೆ ಬೆದರಿಸಿರುವ ಮೈಸೂರಿನ ವಾಸಿ ಯಶಸ್ ಗ್ರೂಪ್ ಮಾಲೀಕ ಗುರುನಂಜಪ್ಪನ ಮಗ ಬಿಜಿ ಸದಾಶಿವ, ವೀರಪ್ಪನ ಮಗ ಬಸವರಾಜ್, ನಂಜನಗೂಡಪ್ಪನ ಮಗ ಉಮಾಶಂಕರ್, ಶ್ರೀಕಂಠಯ್ಯ ಮಗ ಶ್ರೀಧರ್, ವೀರಪ್ಪನ ಪತ್ನಿ ಸುಶೀಲಮ್ಮ ಹಾಗೂ ಸಿದ್ದರಾಜು ಎಂಬುವರು ಹಣ ನೀಡುವಂತೆ ಬೆದರಿಕೆ ಹಾಕಿರುವ ಸಿಸಿಟಿವಿ ಫೂಟೇಜ್ಗಳನ್ನು ಪರಿಶೀಲಿಸಿ ಕೂಲಿ ಕಾರ್ಮಿಕ ಮಹಿಳೆಯರಿಗೆ ಅನುಚಿತ ಅಶ್ಲೀಲ ವರ್ತನೆ ಮಾಡಿರುವ ಮೇಲ್ಕಂಡವರುಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ನಮ್ಮ ಕುಟುಂಬ ಹಾಗೂ ಕೂಲಿ ಕಾರ್ಮಿಕರಿಗೆ ಸೂಕ್ತ ರಕ್ಷಣೆ ನೀಡುವಂತೆ ಕೋಡಿಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ದೂರು ನೀಡಿದ ಮೇರೆಗೆ ಕೋಡಿಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಮೇಲ್ಕಂಡವರ ವಿರುದ್ಧ ದೂರು ದಾಖಲಿಸಲಾಗಿದೆ. ಉತ್ತಮ ಸಮಾಜಕ್ಕಾಗಿ Praja Bharatha news channel subscribe ಮಾಡಿ. ಧನ್ಯವಾದಗಳು.